ಸೊ ಎಲ್ಲ ಕಡೆ ಇವತ್ತಿಗೆ ಒಂದು ಚರ್ಚೆ ಉಂಟು. ಪೊಲಿಟಿಕಲಲ್ಲಿ ಒಂದು ಮಾಫಿಯಾ ಉಂಟು, ಕಾರ್ಪೊರೇಟಲ್ಲಿ ಒಂದು ಮಾಫಿಯಾ ಉಂಟು, ಫಾರ್ಮಾದಲ್ಲಿ ಒಂದು ಮಾಫಿಯಾ ಉಂಟು, ಸ್ಪಿರಿಚುವಾಲಿಸಮಲ್ಲಿ ಒಂದು ಮಾಫಿಯಾ ಉಂಟು. ಎಲ್ಲಿ ಮಾಫಿಯಾ ಇಲ್ಲ ಹೇಳಿ ನಾನು ಕೇಳಿಲ್ಲ ಇಷ್ಟವರೆಗೆ. ಅಂದರೆ ನನಗೆ ಯಾ ಧಾರ್ಮಿಕ ರೀತಿಯಲ್ಲೂ ಕೂಡ ಮಾಫಿಯಾ ಉಂಟು ಹೇಳಿ ಕೇಳಿದ್ದೇನೆ ನಾನು. ಅಂದ ಅಂಥ ರೀತಿಯಲ್ಲಿ ನಮ್ಮ ಸಮಾಜದ ನಿರ್ಮಾಣ ಆಗೋಗಿದೆ ಇವತ್ತಿಗೆ. ಅದು ಬೇಜಾರಿನ ಸಂಗತಿ ದಟ್ ಇಂಥ ದಿನ ಬಂದಿದೆ ನಮ್ಮದು. ಎಲ್ಲ ಕಡೆ ಒಂದು ಮಾಫಿಯಾ ಉಂಟು, ಸ್ಯಾಂಡ್ ಮಾಫಿಯಾ ಉಂಟು, ಕನ್ಸ್ಟ್ರಕ್ಷನ್ ಮಾಫಿಯಾ ಉಂಟು. ಮೊನ್ನೆ ನನಗೆ ಯಾರೋ ಹೇಳಿದರು ಮೆಡಿಕಲ್ ಗಾರ್ಬೇಜಲ್ಲೂ ಮಾಫಿ ಮಾಫಿಯಾ ಉಂಟು ಹೇಳಿ. ಸೊ ಗಾರ್ಬೇಜಲ್ಲೂ ಮಾಫಿಯಾ ಉಂಟು, ಪ್ರಾಡಕ್ಟಲ್ಲೂ ಮಾಫಿಯಾ ಉಂಟು, ಸೇಲಲ್ಲಿಯೂ ಮಾಫಿಯಾ ಉಂಟು. ಈ ದಿನ ಬರುವಾಗ ಮೆಡಿಕಲ್ ಮಾಫಿಯಾ ಎಲ್ಲಿ ಇಲ್ಲ ಹೇಳುವಂಥದ್ದು ಇಲ್ಲ ಹೇಳುವಂಥದ್ದು ಈ ಶಬ್ದ ಕೂಡ ಕೇಳಿದ್ದೇನೆ. ಬಟ್ ನಿಜವಾಗಿ ನಾವು ಮಾತನಾಡೋಕ್ಕೆ ಹೋದರೆ ninety nine percent of the doctors ಒಂದು ಒಳ್ಳೆ ಡಿಗ್ನಿಟಿ ಇಟ್ಕೊಂಡು, ಒಂದು ಜವಾಬ್ದಾರಿ ಇಟ್ಕೊಂಡು, ಒಂದು ಓತ್ ಇಟ್ಕೊಂಡು, ಒಂದು ಡಿಗ್ರಿ ಇಟ್ಕೊಂಡು ಮಾಡುವಾಗ ಅವರ ಉದ್ದೇಶ ಇರುವುದೇನು, ಜನರಿಗೆ ಒಳ್ಳೆ ಆಗ್ಬೇಕು ಹೇಳಿ. ಈ ಒಂದು ಪರ್ಸೆಂಟಿಗೋಸ್ಕರ ತೊಂಬತ್ತೊಂಬತ್ತು ಜನರನ್ನು ಬ್ಲೇಮ್ ಮಾಡಿ ಆ ಮಾಫಿಯಾ ಆ ಒಂದು ಪರ್ಸೆಂಟ್ ಇದ್ದರೂ ಕೂಡ, ಯಾಕಂದರೆ ಇಲ್ಲ ಹೇಳುವುದಲ್ಲ, ಇವತ್ತಿಗೆ ನೋಡಿದ್ರೆ ಮೆಡಿಕಲ್ ಲೀಗಲ್ ಲಿಟಿಗೇಷನ್ ನೋಡಿದರೆ, ಇದು ನೋಡಿದರೆ ಲಿಟಿಗೇಷನ್ಗಳು ನಡೀತಾ ಉಂಟು, ಕೋರ್ಟ್ಸ್ಗಳಲ್ಲಿ ತುಂಬ ಮೆಡಿಕಲ್ ಲೀಗಲ್ ಲಿಟಿಗೇಷನ್ಗಳು ನಡೀತಾ ಉಂಟು. ಬಟ್ ಇಂಟೆನ್ಷನ್ is important ಅದರಲ್ಲಿ, ಆ್ಯಂಡ್ ಉದ್ದೇಶ ಡಾಕ್ಟರ್ ಇದು ಇಂಪಾರ್ಟೆಂಟ್ ಅದರಲ್ಲಿ. ಅದಕ್ಕೋಸ್ಕರ ನಾನು ಪುನಃ ಮಾರ್ಕಂಡೇಯ ಕಟ್ಜು ಅವರ ಜಜ್ಮೆಂಟ್ ಹೇಳುವುದು ಯಾಕೆ ಯಾಕಂತ ಹೇಳಿದರೆ, ಇದರಲ್ಲಿ ಆ ಮಾಫಿಯಾ ಇರುವಂತಹ ಜನರನ್ನು ಅವರ ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು, ಅವರ ಅಂಥವ್ರನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಬಿಡಬಾರ್ದು. ಯಾಕಂತ ಹೇಳಿದರೆ ಆ ಉದ್ದೇಶದಿಂದ ಮಾಡುವಂತಹ ಯಾವುದೇ ನಮ್ಮ ದೇಶದ ಕಾರ್ನರ್ ಇರುವಂಥ ಕ್ವ್ಯಾಕ್ಸ್ ಇರಲಿ, ಅಥವಾ ಅನ್ಟ್ರೈನ್ಡ್ ಡಾಕ್ಟರ್ಸ್ ಇರಲಿ, ಅಥವಾ ಅಂಥ ಡೇಂಜರಸ್ ಉದ್ದೇಶ ಇರುವಂತಹ ದುಡ್ಡು ಮಾಡುವಂತಹ ಉದ್ದೇಶದಿಂದ ಮಾಡುವಂತಹ ಡಾಕ್ಟರ್ಸ್ಗಳಿರಲಿ, ಅಂಥವರು ಮೆಡಿಕಲ್ ಲೀಗಲ್ ಸಿಸ್ಟಮ್ ಉಂಟು, ಕನ್ಸ್ಯೂಮರ್ ಸಿಸ್ಟಮ್ ಉಂಟು, ಮೆಡಿಕಲ್ ಕೌನ್ಸಿಲ್ಗಳುಂಟು, ಕಟ್ಟುನಿಟ್ಟಾಗಿ ಅದಕ್ಕೆ ಶಿಸ್ತಾಗಿ ಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಆ್ಯಂಡ್ ಅದನ್ನು ತಡೆಹಿಡಿಯೋಕ್ಕೇ ಇಂಥ ಸ್ಟ್ರಿಕ್ಟ್ ಸಿಸ್ಟಮ್ಗಳನ್ನು ಇವತ್ತಿಗೆ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.